ಮಂಗಳೂರಿನಲ್ಲಿ ಡ್ರಂಕ್ ಅಂಡ್ ಡ್ರೈವ್ ಶಂಕೆ, ಕಾರು ನಿಲ್ಲಿಸೋಕೆ ಸೂಚಿಸಿದ ಟ್ರಾಫಿಕ್ ಪೊಲೀಸ್. ಕಾರು ನಿಲ್ಲಿಸದ ಹಿನ್ನೆಲೆ ಗ್ಲಾಸ್ ಒಡೆದಿದ್ದಾರೆ ಪೊಲೀಸರು. ಗ್ಲಾಸ್ ಒಡೆದ ಹಿನ್ನೆಲೆ ಕಾಕಿಗೆ ಸಹಸವಾರರು ಕ್ಲಾಸ್ ತೆಗೆದುಕೊಂಡಿರೋದು. ಎರಡು ದಿನಗಳ ಹಿಂದೆ ನಂತೂರು ಸರ್ಕಲ್ನಲ್ಲಿ ಘಟನೆ ನಡೆದಿದೆ. ಕಾರಿನ ಚಾಲಕನ ವಿರುದ್ಧ ಡ್ರಂಕ್ ಅಂಡ್ ಡ್ರೈವ್ ಕೇಸನ್ನು ಬುಕ್ ಮಾಡಿದ್ದಾರೆ. Drunk and drive case book ಮಾಡಿದ ಪೊಲೀಸರು ಪೊಲೀಸರಿಗೆ ತರಾಟೆ ತೆಗೆದುಕೊಂಡಂತ ವಿಡಿಯೋ ಇದೀಗ ವೈರಲ್ ಆಗಿದೆ.
ಎಂತ ಎಂತ ರೌಡಿಸಮ್ಮ ನಿಮ್ದು? ಪೊಲೀಸ್ ಅವರು ರೌಡಿಸಮ್ಮ, ರೌಡಿಸಮ್ಮ.
ಗ್ಲಾಸ್ ತರ್ತೇನಾ?
ಎಂತ ಇದು? ಎಂತ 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 ಮಾತಾಡ್ಬೇಕಲ್ಲ.
ಸರ್, ಅವರು ಕೂಡ ಟ್ಯಾಕ್ಸ್ ಕಟ್ತಾರೆ, ಅವರು ಕೂಡ ದಿನಕ್ಕೆ ಬದುಕ್ತಾರೆ. ಆಗಿದ್ದಾಗ ನೀವು ಈ ತರ ಮಾಡುದು ರಾಂಗ್ ಅಲ್ವಾ? ತಪ್ಪು ಪೊಲೀಸ್ ಪೊಲೀಸ್ ಅವ್ರಿಗೆ ಬಿಡ್ಬೇಡಿ.
ನಾವು ಪಬ್ಲಿಕ್ ಅನ್ನು ನಮ್ದೇನು ಇದಿಲ್ಲ, ನಾವು ನೋಡಿದ ಅದು ನೋಡಿದ ಸರ್. ಗಾಡಿಗೆ ರೈಟ್ಸ್ ಉಂಟು, ಗಾಡಿಗೆ ರೈಟ್ಸ್ ಉಂಟಾ? ಇದ್ರೆ ಕೇಸ್ ಹಾಕಿ, ಕೇಸಲ್ಲಿ ನೋಡ್ಬೋದು.
ಎದುರು ಹಾಕುದಿದ್ಯಾ ಅಂತ ಎದುರು ಗುದ್ದುದೇರಾರು ಅಂದ ಅವಳು ಅವಳ ಟೆಂಟ್ ಉಂಡು ಎದುರು.
ಯಾರ್ರಿ ನೀವು? ಇಲ್ಲ ಸರ್, ಹಂಗೆ ಏನು ಏನು ತಾಗ್ಬೇಕು? ಎಂತ ಎಂತ ರೌಡಿಸಮ್ಮ ನಿಮ್ದು ಪೊಲೀಸ್?
ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇಲ್ಲಿ ಪೊಲೀಸರ ಮೇಲೇನೆ ಆರೋಪಗಳು ಕೇಳಿ ಬರ್ತಾ ಇದೆ. ಯಾಕೆ ಆ ಥರದ ಅತಿರೇಕದ ವರ್ತನೆ ಮಾಡಕ್ ಹೋದ್ರು ಪೊಲೀಸರು?
ಹಬ್ಬದ ವಾತಾವರಣ ಇದ್ದ ಸಂದರ್ಭದಲ್ಲೂ ಕೂಡ ಮಂಗಳೂರಿನಲ್ಲಿ ನವರಾತ್ರಿ ಉತ್ಸವ ಎಲ್ಲ ಇದ್ದ ಸಂದರ್ಭ ಟ್ರಾಫಿಕ್ ಪೊಲೀಸರು ಮತ್ತು ಸಾರ್ವಜನಿಕರು, ವಾಹನ ಸವಾರರು ಮತ್ತು ಪೊಲೀಸರು ಈ ತರ ಜಟಾಪಟಿಗಳಾಗುವಂತಹ ಸಾಕಷ್ಟು ವಿಚಾರ ಘಟನೆಗಳು ನಡೆದಿತ್ತು. ಮತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ವಿಡಿಯೋಗಳು ಕೂಡ ವೈರಲ್ ಆಗಿ ಒಂದು ಪರ ವಿರೋಧದ ಚರ್ಚೆಗೆ ಆ ಗ್ರಾಸವಾಗಿತ್ತು. ಈಗಲೂ ಕೂಡ ಅಂತಹದೇ ಒಂದು ಘಟನೆ ನಡೆದಿದೆ. ಇದು ಕಳೆದ ಎರಡು ದಿನದ ಹಿಂದೆ ನಡೆದಂತಹ ಘಟನೆ. ಈ ನಂತೂರು ಸರ್ಕಲ್ ಹತ್ರ ಏನು ಓರ್ವ ವಾಹನ ಚಾಲಕ ಆತ ಡ್ರಂಕ್ ಅಂಡ್ ಡ್ರೈವ್ ಮಾಡ್ತಾ ಇದ್ದಾನಂತ ಅನುಮಾನ ಅನುಮಾನ ಪೊಲೀಸರಿಗೆ ವ್ಯಕ್ತವಾಗಿದೆ. ಈ ಸಂದರ್ಭ ಪೊಲೀಸ್ ಆತನಿಗೆ ಕಾರು ನಿಲ್ಲಿಸುವುದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಆದ್ರೆ ಆ ವಾಹನ ಚಾಲಕ ಕಾರನ್ನ ನಿಲ್ಲಿರ್ಲಿಲ್ಲ. ಹಾಗಾಗಿ ಅವರು ಮೊಬೈಲ್ ನಿಲ್ಲ ಬೈಕ್ ಹೋದ ಸಂದರ್ಭ ಹಿಂದಿನ ಗ್ಲಾಸ್ ಹೊಡೆದು ಹೋಗಿದೆ. ಇದರಿಂದ ಅವರ ನಡುವೆ ಒಂದು ವಾಗ್ವಾದ ನಡೆದಿದೆ. ಆ ಸಹಸವಾರರು ಏನಿದ್ದಾರೆ ಅವರು ಬಂದು ಪೊಲೀಸರಿಗೆ ತರಾಟೆಗೆ ತೆಗೆದುಕೊಂಡಿದ್ರು ಮತ್ತು ಆ ಬಳಿಕವೂ ಕೂಡ ಪೊಲೀಸರು ಆತನ ವಿರುದ್ಧ ಡ್ರಂಕ್ ಅಂಡ್ ಡ್ರೈವ್ ಕೇಸನ್ನು ಸದ್ಯ ಬುಕ್ ಮಾಡಿದ್ದಾರೆ. ಆ ಮಂಗಳೂರಿನ ಪೂರ್ವ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಈ ಕೇಸ್ ದಾಖಲಾಗಿದೆ. ಆದ್ರೆ ಇದೀಗ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದ ಹಾಗೆ ಪೊಲೀಸ್ ಇಲಾಖೆಯ ವಿರುದ್ಧ ಆಕ್ರೋಶಗಳು ವ್ಯಕ್ತವಾಗ್ತಾ ಇದೆ. ಯಾಕೆ ಅತಿರೇಕದ ವರ್ತನೆ ಅಂದ್ರೆ ಇನ್ ಕೇಸ್ ಅವರು ನಿಲ್ಲಿಸದೆ ಹೋದ ಸಂದರ್ಭದಲ್ಲೂ ಕೂಡ ವಾಹನಕ್ಕೆ ಡ್ಯಾಮೇಜ್ ಮಾಡಿ ನಿಲ್ಲಿಸೋದು ಯಾಕೆ ಅನ್ನುವಂಥ ರೀತಿಯ ಪ್ರಶ್ನೆ, ಮತ್ತು ಎಲ್ಲೋ ಒಂದ್ ಕಡೆ ಈ ತರದ ಘಟನೆಗಳಿಂದಾಗಿ ಅಥವಾ ಪೊಲೀಸರ ಈ ತರದ ಒಂದು ಒತ್ತಡದಿಂದಾಗಿ ಅಪಘಾತಗಳು ಆಗುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಅದನ್ನ ಬೇರೆ ರೀತಿಯ ಹ್ಯಾಂಡಲ್ ಮಾಡಬೇಕಿತ್ತು ಅನ್ನುವಂತ ರೀತಿಯ ಒಂದು ಪರ ವಿರೋಧದ ಚರ್ಚೆಯು ಕೂಡ ಸದ್ಯ ಈ ವಿಡಿಯೋದಿಂದಾಗಿ ನಡೀತಾ ಇದೆ.
Fine, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪೊಲೀಸ್ ಗ್ಲಾಸ್ ದರ್ಪಣ.